ಬಿಜೆಪಿ ಅವರಿಗೆ ಪ್ರದೀಪ್ ಈಶ್ವರ್ ವಿಲನ್ನೇ.
ಅಲ್ಲ ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ.
ಕರ್ನಾಟಕ ರಾಜ್ಯದ ಜನತೆಗೆ ಪ್ರದೀಪ್ ಈಶ್ವರ್ ಹೀರೋ.
ಅಲ್ಲ,
ನಾವು ವಿಲನ್
No comments, no comments. ಇಲ್ಲ
ಒಂದೇ ನಿಮಿಷ, ಒಂದೇ ನಿಮಿಷ.
ಅಂತ ಹೇಳ್ತಾ ಇಲ್ಲ.
ವಿರೋಧ ಪಕ್ಷದವ್ರಿಗೆ ನಾವು ವಿಲನ್ಗಳ ತರ
ಪ್ರದೀಪ್ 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 ಪ್ರದೀಪ್,
ನೋಡಿದ್ರೆ ಹಂಗೆ ಅನ್ಸುತ್ತೆ ನೀವು ಮಾತಾಡೋದು.
ಕಾಣಿಸ್ತೀವಿ.
ಅದೊಂದ್ಸಲ ಪ್ರಶ್ನೆ ಇಂಟ್ರೆಸ್ಟಿಂಗ್ ಅನಿಸ್ತಿದೆ ನಂಗೆ. ಪ್ರಶ್ನೆ ಇಂಟ್ರೆಸ್ಟ್.
ಸರಿ, ಫೀಲ್ಡಿಗೆ ಬರ್ತೀರಾ, ಏನ್ ಮಾಡ್ತೀರಾ? ಎವ್ರ ಅದೇ ಹೇಳಿದ್ರಲ್ಲ ಸರ್ ನೀವು, ಎವ್ರ ಬಿಡ್ಡಮ್ಮನದ ಆಪದಿ ಅಂತ ಹೇಳಿ ತೆಲುಗು ಫಿಲಮ್ ವಿಲನ್ಗಳ ಥರ ಒಂದು ಡೈಲಾಗ್ಗಳು ಹೊಡಿತೀರಾ. ನೀವು ಟೀಚರಾ ಅಥವಾ ತೆಲುಗು ಫಿಲಮಲ್ಲಿ ಬರುವಂಥ ಒಬ್ಬ ವಿಲನ್ನ? ಇದು ಒಂದು ಕ್ವಶನ್ ಸರ್ ಮೊದಲೇದಾಗಿ. ಎರಡನೇದು, ನಿಮಗೆ ಟಿಕೆಟ್ ಸಿಗೋಕ್ಕಿಂತ ಮುಂಚೆ ಒಂದು 15 ದಿವಸ ಒಂದು ತಿಂಗಳುಗಳ ಮುಂಚೆ ನೀವು ಶಾಸಕರು ರೀ ಒಳ್ಳೆ ಕೆಲಸ ಮಾಡ್ತಾರೆ, ನಮ್ಗೆ ಯಾಕ್ರಿ ಬೇಕು ರಾಜಕಾರಣ ಅಂತ ಹೇಳಿದ್ರಿ. ನೀವು ಹೇಳಿದ್ರಿ, ವಿಡಿಯೋ ಇದೆ. ಅಂದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನೀವು ಹೇಳಿದ್ರಿ ಸುಮಾರು ಸಲ, ಬಹಳಷ್ಟು ಸ್ಟೇಜ್ಗಳಲ್ಲಿ ಹೇಳಿದಿರಿ.
ಸುಮಾರು ಸಲ ಅಲ್ಲ,
ಒಂದು ಸರ್ ಬಹಳಷ್ಟು ಇದೆ ಸರ್, ಒಂದು 3-4 ಸಲ ಅಂತೂ ಇದೆ.
ಓಕೆ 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 ಓಕೆ, ಹಾಂ, ನೀವು ಕ್ವಶನ್ ಮುಗಿಸಿ.
ನಂತರ ನೀವೇನು ಹೇಳ್ತೀರಿ, ಈಗೇನು ಹೇಳ್ತೀರಿ? ಅವ್ರೇನು ಕೆಲಸನೇ ಮಾಡ್ತಾ ಇಲ್ಲ, ಬರೀ ಭ್ರಷ್ಟಾಚಾರ ಮಾಡ್ತಾ. ಅಂದ್ರೆ ಪ್ರದೀಪ್ ಈಶ್ವರ್ ಅವರ ಏನು ಡ್ಯುಯಲ್ ಮೆಂಟಾಲಿಟಿನ? ಅಂದ್ರೆ ನನಗೆ ಶಾಸಕ ಅಲ್ಲ, ಒಂದು ನಿಮಿಷ,
ನಿಮ್ಮ
ಓಕೆ, ಇಲ್ಲ, ಎರಡೇ ಸಾಕ್ರಿ,
ಇದೊಂದು ಎರಡನೇ ಸರ್.
ರೀ, ನೀವು ಅರ್ಧ ಗಂಟೆ ಕ್ವಶನ್ ಕೇಳಿದ್ರೆ ಹೆಂಗ್ರಿ?
ಇನ್ನು ಭಾಳ
ಇನ್ನೊಂದು ಲಾಸ್ಟ್ ಸರ್, ಇನ್ನೊಂದು ಇದು ತುಂಬಾ ಇಂಪಾರ್ಟೆಂಟ್ ಸರ್.
ಅಲ್ಲ
ನೀವು ನೋಡಿ ಸರ್, ನೀವು ಒಬ್ಬ ಕನ್ನಡ ಮೀಡಿಯಂ ಸ್ಟೂಡೆಂಟ್ ಅಂತ ಹೇಳ್ತೀರಾ, ಆದ್ರೆ ಜನಗಳ ಮಧ್ಯೆ ಹೋಗ್ಬಿಟ್ಟು ತೆಲುಗು ಮಾತಾಡ್ತೀರಾ. ನಾನು ಬೇರೆ ಭಾಷೆ ವಿರೋಧಿ ಇಲ್ಲ, ನಾವು ನೀವು ಒಂದೇ ಸರ್, ಇದೊಂದು ಹೇಳಿ ಮುಗಿಸ್ಬಿಡ್ತೀನಿ ಸರ್, ಇದು ಮುಗಿಸ್ಬಿಡ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, 1 ಮಿನಿಟ್, 1 ಮಿನಿಟ್,
ಅಲ್ಲ ಅಲ್ಲ
ಒಂದ್ ನಿಮಿಷ. ನಿಮಗೆ ಕನ್ನಡದ ಮೇಲೆ ಪ್ರೀತಿ ನನಗೆ ನಿಮಗಿದೆಯೋ ನನಗಿದೆಯೋ, ಒಂದು ಕೆಲಸ ಮಾಡಿ, ಒಂದು ಪೆನ್ನು ಪೇಪರ್ ಕೊಡಿ. ನೀವು ಕನ್ನಡದಲ್ಲಿ ಯಾವ ಪದ ಹೇಳ್ತೀರಿ ಹೇಳಿ,
ಅಲ್ಲ ಸರ್, ನೀವು ನೋಡಿ,
ಸರ್ ಸರ್, ಒಂದು ನಿಮಿಷ.
ಒಂದು ತಪ್ಪಿಲ್ದೆ ನಾನು ಬರಿತೀನಿ, ನೀವು ಬರೀತೀರೇನ್ರಿ?
ಅಲ್ಲ ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ.
ಅಲ್ಲ ಅದು
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಅಲ್ಲಿ ಆಕ್ಟ್ ಆಗ್ಬೇಕಲ್ಲ ಸರ್, ಇಲ್ಲಿ ಹೇಳೋದಲ್ಲ ಸರ್.
ನನ್ನ ಕನ್ನಡದ ಪ್ರೀತಿಯನ್ನ ಬಿಜೆಪಿ ಅವರಿಗೆ ಪ್ರಶ್ನೆ ಮಾಡೋ ನೈತಿಕತೆ ಇಲ್ಲ.
ಬ್ರದರ್ ಬ್ರದರ್ ಬ್ರದರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಾನ್ ಕನ್ನಡದ ಪ್ರೀತಿಯನ್ನ ನಾನು ಹೇಳದ್ ನೋಡ್ರಿ, ನಮ್ದು ಬಾರ್ಡರ್.
ಅಲ್ಲಲ್ಲ ಸರ್ ಸರ್
ಒಂದ್ ನಿಮಿಷ, ಒಂದ್ ನಿಮಿಷ,
ಕನ್ನಡ ಶಾಲೆ ಹೆಂಗ್ ಉಳಿತಾವ್ ಸರ್? ನೀವು ಶಾಸಕರಾಗಿ ನೀವೇ
ಸರ್,
ಒಂದ್ ನಿಮಿಷ,
ತೆಲುಗು ಮಾತಾಡಿದ್ರೆ ಕನ್ನಡ ಹೆಂಗ್ ಉಳಿಯುತ್ತೆ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ರೀ, ಒಂದು ನಿಮಿಷ, ಒಂದು ನಿಮಿಷ.
ಒಂದ್ ನಿಮಿಷ, ನಾವು ಒಂದ್ ನಿಮಿಷ ರೀ.
ಈಗ ಸರ್ ಸರ್, ಒಂದು ನಿಮಿಷ, ಒಂದು ನಿಮಿಷ. ಗಡಿ ಭಾಗದಲ್ಲಿ ನಿಮ್ಮ ಪಕ್ಷದವರು ತೆಲುಗುನೇ ಮಾತಾಡೋದು ಸರ್.
ಸ್ಲ್ಯಾಂಗ್ ಇರುತ್ತೆ ಅದು, ಒಂದು ಅಭ್ಯಾಸ ಆಗಿರುತ್ತೆ ನಮಗೆ.
ಸರ್, ಒಂದೇ ನಿಮಿಷ, ಒಂದೇ ನಿಮಿಷ.
ಇದನ್ನ ಇಟ್ಕೊಂಡು ನಾವೇನೋ ನಿಮಗೆ ಮಾತ್ರ ಕನ್ನಡದ ಮೇಲೆ ಪ್ರೀತಿ ಇರೋದು ಅನ್ನೋ ತರ ಬಿಲ್ಡಪ್ ಕೊಡಬೇಡಿ.
ಅಲ್ಲ, ಒಂದೇ ನಿಮಿಷ. ಪ್ರದೀಪ್ ಈಶ್ವರ್, ಪ್ರದೀಪ್ ಈಶ್ವರ್ ಸರ್, ಪ್ರದೀಪ್ ಈಶ್ವರ್, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ನಿಮಗಿಂತ ಅತಿ ಹೆಚ್ಚು ಪ್ರೀತಿ ನಮಗಿದೆ. ನಾನೊಂದು ಕನ್ನಡ ಶಾಲೆನ ದತ್ತಕ್ಕೆ ತಗೊಂಡಿದ್ದೀನಿ. ಹಾ ಹಾ,
ವಿಜೇಂದ್ರ ಅವರೇ, ಇದನ್ನು ಕನ್ನಡ ತೆಲುಗು ಆ ಫೈಟಿಗೆ ತರಬೇಡಿ. ಬೆಳಗಾವಿಯಲ್ಲಿ ನಿಮ್ಮ ಪಕ್ಷದವರು ಮರಾಠಿಯಲ್ಲಿ ಪ್ರಚಾರ ಮಾಡ್ತಾರಪ್ಪ, ಏನು ಮಾಡ್ತೀರಿ ಅದಕ್ಕೆ? ಬಳ್ಳಾರಿಗೆ ಹೋದ್ರೆ ನಿಮ್ಮ ಪಕ್ಷದವರು ತೆಲುಗುನಲ್ಲೇ ಮಾತಾಡ್ತಾರೆ.
ಸರ್? ಕನ್ನಡದಲ್ಲಿ ಮಾತಾಡಲೇಬೇಡಿ, ಹೆಚ್ಚೆಚ್ಚು ಅದನ್ನೇ ಮಾತಾಡ್ತಾ ಇದಾರಲ್ಲ
ಅಲ್ಲಲ್ಲ, ಅದ that is different, that is different. ಈ ಗಡಿ ಜಿಲ್ಲೆಗಳಲ್ಲಿ ಭಾಷೆಗಳು ಮಿಕ್ಸ್ ಆಗ್ತಾವ್ರಿ. ತಮಿಳ್ನಾಡು ಗಡಿಗೆ ಹೋದರೆ ತಮಿಳ್ನಾಡಿನಲ್ಲಿ, ಇನ್ನು ಮಂತ್ರಾಲಯಕ್ಕೆ ಹೋದ್ರೆ ಬರೀ ಕನ್ನಡದಲ್ಲೇ ಮಾತಾಡ್ತಾರೆ. ಮಂತ್ರಾಲಯ ಇರೋದು ಆಂಧ್ರ ಪ್ರದೇಶದಲ್ಲಿ, ಆಂಧ್ರದವರೆಲ್ಲ ಬಂದು ಮಂತ್ರಾಲಯದವ್ರ ಜೊತೆ ಜಗಳ ಮಾಡ್ತಾರೆ, ನೀವೇ ಕನ್ನಡ ಮಾತಾಡ್ತೀರಿ ಅಂತ.
ಶಾಸಕರಾಗಿ
ಇರಿ ಸರ್, ಇರಿ ಸರ್, ಒಂದ್ ನಿಮಿಷ.
ಹಾಂ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ನಿಮ್ಮ ಕನ್ನಡದ ಪ್ರೀತಿ ಬಗ್ಗೆ ನನ್ಗೆ ಇಷ್ಟ ಆಯಿತು.
ನಾನು ಕನ್ನಡ
ಒಂದ್ ನಿಮಿಷ, ಒಂದ್ ನಿಮಿಷ, ಲೈವಲ್ಲೇ ಕೇಳ್ತೀನಿ. ಕನ್ನಡದ ಬಗ್ಗೆ ನಿಮ್ಗೆ ಇಷ್ಟು ಪ್ರೀತಿ ಇದೆಯಲ್ಲ, 7 ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಹೆಸರು, ಅವ್ರು ಬರೆದಿರೋ ಕೃತಿ ಹೆಸರು ಹೇಳ್ರಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಈಗ ಹೇಳ್ರಿ, ನಾನು ನಿಮ್ಗೆ ಸಲ್ಯೂಟ್ ಹೊಡಿತೀನಿ, ಹೇಳ್ರಿ ಹೆಸರು. ಅವೆಲ್ಲ ಬೇಡ ರೀ, ನೋ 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 ನೋ, ಹೇಳ್ರಿ.
ಈಗ ನಾನು ಕೇಳಿದ ಕ್ವಶನ್ ಮಾಡಿ ನಾನು ಹೇಳ್ತೀನಿ ಅಂತ ಹೇಳ್ತೇನೆ.
7 ಜನ ಜ್ಞಾನ, ಆ 8 ಹೇಳ್ರಿ ನೋಡೋಣ.
ಒಂದು ನಿಮಿಷ. ಮೈಕ್ ಇಲ್ಲದೆ ಮಾತಾಡಿದ್ರೆ ಆಗಲ್ಲ, ಮೈಕ್ ಇಲ್ಲದೆ ಮಾತಾಡಿದ್ರೆ ಆಗಲ್ಲ.
ಸುಮ್ಮನೆ ನಾನು ಹೇಳೋದು ಶೋ ಆಫ್ ಆಗಬಾರ್ದು, ಪ್ರೀತಿ ಅನ್ನೋದು ಶೋ ಆಫ್ ಆಗಬಾರ್ದು.
ಪ್ರದೀಪ್, ಎಸ್ ಎಸ್ ಪ್ರದೀಪ್ ಪ್ರದೀಪ್, ಇದು ಗಲಾಟೆ ಅಲ್ಲ. ನಾನು ಯಾವಾಗಲೂ ಹೇಳ್ತೀನಿ, ಒಂದು ನಿಮಿಷ ಒಂದು ನಿಮಿಷ, ಯಾವಾಗಲೂ ಹೇಳ್ತೀನಿ ಪ್ರದೀಪ್ ಪ್ರದೀಪ್ ಪ್ರದೀಪ್, ಒಂದು ನಿಮಿಷ ಒಂದು ನಿಮಿಷ.
It should not become a show off. ಹೇಳ್ರಿ ಕನ್ನಡದ ಬಗ್ಗೆ ಮಾತು ನಾನು ಹೇಳೋದು ಇಷ್ಟೇ. ಹಾ
ಇದು ಸಂವಾದದ ಕಾರ್ಯಕ್ರಮ, ವಾಗ್ವಾದದ ಕಾರ್ಯಕ್ರಮ ಅಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಅವ್ರದ್ದು ಮೊದಲನೇ ಪ್ರಶ್ನೆ ಇದ್ದದ್ದು, ಸ್ಕೂಲ್ ಮಕ್ಕಳಿಗೆ ಹೋಗಿ ಇನ್ಸ್ಪಿರೇಷನಲ್ ಆಗಿ ಮಾತಾಡ್ತೀರಿ, ಕ್ಷೇತ್ರದಲ್ಲಿ ಬಂದಾಗ ತೆಲುಗು ಫಿಲಮ್ ವಿಲನ್ ಥರ ಮಾತಾಡ್ತೀರಿ ಅಂತ. ನನಗೂ ತೆಲುಗು ಅರ್ಥ ಆಗೋದಿಲ್ಲ, ಬಟ್ ಅವ್ರಿಗೆ ಹಂಗೆ ಅನಿಸಿದೆ.
ಸರ್, ಒಂದು ಸಿನಿಮಾದಲ್ಲಿ ಹೀರೋ ಗೆಲ್ತಾನ ವಿಲನ್ ಗೆಲ್ತಾನ ಹೇಳಿ ಸರ್?
ಎನಿಥಿಂಗ್, ಹೀರೋನ ಗೆಲ್ತಾನೆ.
ಮತ್ತೆ ಈಗ ಗೆದ್ದಿದ್ದಾರು?
<laughs>
ಟೈಮ್ನ.